ನಮಸ್ಕಾರ ಅಜ್ಜಿ.
ನಮಸ್ಕಾರ.
ಈಗ ಡೆಲ್ಲಿ ಗೊತ್ತಲ್ಲ?
ಹೌದು.
ಡೆಲ್ಲಿಯಲ್ಲಿ ಉಸಿರಾಟದ ಸಮಸ್ಯೆ ಬಂದಿದೆ. ಉಸಿರಾಟದ ಸಮಸ್ಯೆಗೆ ಇನ್ನೇನು ಲಾಕ್ಡೌನ್ ಮಾಡಬೇಕು, ಗಾಡಿಗಳನ್ನೆಲ್ಲ ಕಡಿಮೆ ಮಾಡ್ತಾ ಇದ್ದಾರೆ. ಅಲ್ಲಿ 80 ಕಣಗಳಿರ್ಬೇಕಂತೆ ಗಾಳಿಯಲ್ಲಿ. ಅಲ್ಲಿ ಎಷ್ಟು ಆಗಿದೆ ಅಂದ್ರೆ ಹೆಚ್ಚು ಕಡಿಮೆ 380 400ರಷ್ಟು ಕಣ ಆಗೋಗ್ಬಿಟ್ಟಿದೆ ವಿಷ ಕಾರಣ. ಅಂದ್ರೆ ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾನೀಗ ಮಾತಾಡ್ತಾ ಇರೋದು ಪದ್ಮಶ್ರೀ ಪ್ರಶಸ್ತಿ ವಿಜೇತ ತುಳಸಿ ಗೌಡ ಅವರ ಮನೆಯಿಂದ ನಾನು ಕೂತ್ಕೊಂಡು ಮಾತಾಡ್ತಿದ್ದೀನಿ. ನಾನು ಯಾಕೆ ದೆಹಲಿನೇ ಎಕ್ಸಾಂಪಲ್ ಕೊಟ್ಟೆ ಅಂದ್ರೆ, ಆ ದೆಹಲಿ ಬೆಂಗಳೂರು ಆಗ್ಲಿಕ್ಕೆ ಬಹಳ ದಿನ ಇಲ್ಲ, ವಾಯು ಮಾಲಿನ್ಯ ಆಗಿದೆ. ಅಂದ್ರೆ ಅಲ್ಲಿ ಉಸಿರಾಟನೂ ಇಲ್ಲ. ಯಾಕಾಗಿದೆ ಅಂದ್ರೆ ಇಡೀ ದೆಹಲಿಯಲ್ಲಿ ಮರಗಳು ಇಲ್ಲ, ಗಿಡಗಳಿಲ್ಲ, ತುಂಬಾ ಕಡಿಮೆ ಆಗೋಗಿದೆ.
ಹೌದು, ಮರ ಇಲ್ಲ.
ದೆಹಲಿ ಬೆಂಗಳೂರು ಕೂಡ ಒದ್ದಾಡ್ತಾ ಇದೆ. ಸೊ ಇನ್ನು ಮುಂದೆ ಉತ್ತರ ಕನ್ನಡದಲ್ಲೂ ಕೂಡ ಈಗ ಆಲ್ರೆಡಿ ಕಡಿಮೆ ಆಗಿ ಬರ್ತಾ ಇದೆ, ಈಗ ಪರವಾಗಿಲ್ಲ.
ಮರ ಇಲ್ಲ ಇಲ್ಲಿ, ನಮಗೂ ಇಲ್ಲ ಈಗ.
ಆದ್ರೆ ಈ ಪರಿಸರ ನಾಶ ಆಗ್ತಿದೆಯಲ್ಲ, ಅದನ್ನ ಹಿಂಗೆ ಉಳಿಸೋದಕ್ಕೆ ಏನೇನ್ ಮಾಡ್ಬೋದು ನಿಮ್ಮ ಅನುಭವದಲ್ಲಿ ಹೇಳಿ.
ಹೌದು, ನಾವು ಉಳಿಸೋಕೆ ಮಾಡುದು, ಹಾಳು ಮಾಡುದಿಲ್ಲ.
ಅದೇ ಹೌದು, ಆದ್ರೆ ಜನ ಹಾಳು ಮಾಡ್ತಾರಲ್ಲ.
ನಾ ಎಷ್ಟೋ ಜನನೇ ಹಾಳು ಮಾಡುದು. ನಾನು ಕಾರವಾರದಲ್ಲಿ ಅಲ್ಲಿ ಹೋಗಿ ಹೇಳಿ, ಇಲ್ಲ ಅಂಕೋಲದಲ್ಲಿ ಹೇಳಿ, ದೇವಂಗ ಇಲ್ಲಿ ಎಲ್ಲ ಕಾಡು ಹೋದರೂ ನಮ್ಮ ಕಾಡು ನಮಗ್ ಬೇಕು, ಕಾಡು ಹಾಳು ಮಾಡೋಕ್ ಬರ ಅಂತ ಹೇಳ್ತಿ. ಅವ್ರು ನಾ ಇಲ್ಲಿ ಹೊಳಿತಿ, ಅವ್ರು ಏನ್ ಮಾಡ್ತೀರ ನಂಗೆ ಗೊತ್ತಾಗೋದಿಲ್ಲ.
ನಿಮ್ಗೆ ಹೆಂಗ್ ಗೊತ್ತಾಯ್ತು ಕಾಡನ್ನ ಉಳಿಸ್ಬೇಕು ಅಂತ? ಈಗ ನೀವು ಓದಿಲ್ಲ, ಏನು ಮಾಡಿಲ್ಲ, ಕಾಡನ್ನೇ ಉಳಿಸ್ಬೇಕು ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ನಮಗ್ ಗಾಳಿ ಬೇಕು, ನೀರ್ ಬೇಕು, ನಮಗ್ ಕಟ್ಟಿಗೆ ಬೇಕು, ದನಗಳಿಗೆ ಮೇಯಕ್ ಬೇಕು, ಎಲ್ಲದಕ್ಕೂ ಬೇಕು.
ಹೌದು, ಹಾ ಹಾ ಹಾ
ನಮ್ಗೆ ಬೇಕೇ ಕಾಡು, ಬೇಕೇ ಬೇಕು.
ಬೇಕು.
ಹೌದು.
ಹೌದು, ಕಾಡು ಬೇಕು ಅಂತ ನಿಮ್ಗೆ ಅನ್ನಿಸ್ದಾಗ ನೀವು ಕಾಡು ಉಳಿಸೋದಕ್ಕೆ ಏನ್ ಮಾಡ್ಬೇಕು ಅಂತ ನಿರ್ಧಾರ ಮಾಡಿ ಯಾವತ್ತಿಂದ ಈ ಕೆಲಸ ಮಾಡಕ್ ಶುರು ಮಾಡಿದ್ರಿ?
ಈ ನಾ ಕೆಲಸ ಮಾಡಿ ಕಾಡುನಲ್ಲಿ ಒಂದು 50 ವರ್ಷ ಆಗುದು ಕಾಡು ಬೆಳೆಸಿ.
50 ವರ್ಷದಿಂದ.
ಹೌದು, ಉಳಿಸ್ಬೇಕಂತ ಮಾಡುದು.
ಆವಾಗ್ಲೇ ನೀವು ಕಾಡು ಉಳಿಸ್ಬೇಕು ಅನ್ಸಿದ್ರಿ.
ನಾವು 1 ಲಕ್ಷ, 2 ಲಕ್ಷ, 3 ಲಕ್ಷ ಗಿಡ ಮಾಡಿ ಕಾಡಿನಲ್ಲಿ ಎಲ್ಲೆಲ್ಲಿ ಕಾರವಾರ, ಅನುಸಿ ಆ ಬದಿಗೆಲ್ಲ ಕೊಡ್ತೀಯ, ಇದು ಇಲ್ಲಿ ಶಿರಸೆ, ಸಿದ್ದಾಪುರ, ಇದು ಎಲ್ಲ ಕಾಡಿನ ಬದಿಗೂ ಕೊಡ್ತೀಯ. ನಮ್ಮ ಹಳ್ಳಿ ಜನ ಎಲ್ಲೆಲ್ಲ ತಕೊಂಡ್ ಇರ್ತೀರಿ, ನಾನು ಕೊಡುವುದಿಲ್ಲ ಅಂತ ಹೇಳುದಿಲ್ಲ, ಎಲ್ಲರಿಗೂ ಕೊಟ್ಟು ಕಾಡು ಬೆಳೆಸಿ ಅಂತ ಹೇಳ್ತೀವಿ.
ನೀವ್ ಹಿಂಗ್ ಮಾಡೋವಾಗ ಜನ ಏನಂತ ಇದ್ರು? ನಿಮ್ ಸುತ್ತಮುತ್ತ ಇರೋರು, ನಿಮ್ಮ ನೆಂಟರು, ನಿಮ್ ಸಂಬಂಧಿಕರು ಏನನ್ನೋರು?
ಅವರು ಕಾಡು ಬೇಕು, ಕಡಿನೂ ಬೇಕು ಅಂದ್ ಅವ್ರು ಕಟ್ಗಿಗ ಬೇಡ ಅವರು.
ಹಾ
ಕಟ್ಗಿ ಕಡುದ ನಾನು ಈಗೆಲ್ಲ ಒಂದು 10-15 ವರ್ಷ ಆಯ್ತು ಹಟ್ಟಿಗೆಲ್ಲ ಹೇಳಿ, ಬಾರಿ ಕಟ್ಗಿ ಕಡಿರಿ, ಹಿಂಗ್ ಕಡ್ದು ಸೊಕ್ಕು ಮಾಡಬೇಡಿ.
ಹಾ ಹ್ಮ್ ಹ್ಮ್ ಹ್ಮ್
ನಾನು ಒಬ್ಬ ಬೆಳೆಸೆ ನಮ್ ಗೌಡ್ನಯ್ಯ ಅವನು, ನಾನು ಅಲ್ಲಿ ಹೋಗಿ ಹೇಳಿ ಬಂದೆ.
ಹ್ಮ್
ಅವ್ರು ಈಗ ಇಟ್ಟು ಇಟ್ಟು ಬಲ್ ಮೇಲೆ ಕಡಿತೀರ, ಇಟ್ಟು ಬಲ್ ಮೇಲೆ ಕಡಿತೀರಿ.
ಹ್ಮ್ ಅಜ್ಜಿ, 50 ವರ್ಷ 60 ವರ್ಷದಿಂದ ನೀವು ನೋಡ್ತಾ ಇದ್ದೀರಿ.
ಹೌದು,
ಅವಾಗ ಬರ್ತಾ ಇರೋ ಮಳೆ ಮತ್ತು ಈಗ ಬರ್ತಾ ಇರುವ ಮಳೆಗೆ ಏನ್ ವ್ಯತ್ಯಾಸ ಇದೆ? ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ?
ಕಡಿಮೆ ಮಳೆ, ಕಡಿಮೆ ಆಯ್ತು.
ಮಳೆ ಕಡಿಮೆ ಆಯ್ತಾ?
ಹೌದು ಹೌದು, ಮರ ಇಲ್ಲ.
ಯಾಕೆ ಕಡಿಮೆ ಆಯ್ತು? ಮರ ಇಲ್ಲ.
ಮರ ಇಲ್ಲ ಕಾರಣಕ್ಕೆ ಮಳೆ ಕಡಿಮೆ ಆಗ್ತಾ ಇದೆ.
ಕಡಿಮೆ ಆಗ್ತಿದ್ರು.
ಈ ಬೆಂಗಳೂರು ಅಥವಾ ಬೇರೆ ಬೇರೆ ನಗರಗಳಲ್ಲಿ ಮರಗಳನ್ನೆಲ್ಲ ಕಡಿದು ರಸ್ತೆ ಮಾಡ್ತಾರೆ, ತಿರ್ಗಾ ಮಳೆ ಇಲ್ಲ ಗಾಳಿ ಇಲ್ಲ ಅಂತ ಹೇಳ್ತಾರೆ.
ಏನಿಲ್ಲ, ಗಾಳಿ ಇಲ್ಲ ಮಳೆ. ಬೆಂಗಳೂರಲ್ಲಾದ್ರೂ ನಾನು ಒಂದು 10-15 ವರ್ಷ ಹೆಚ್ಚಾಯ್ತು ನಾ ಬೆಂಗಳೂರಿಗೆ. ದಿಲ್ಲಿಗೆ ಹೋಗಿ ಬಂದು, ನಾ 3 ಸಲ ದಿಲ್ಲಿಗೆ ಹೋಗಿ ಬಂದೆ. ಆಗಿದ್ದಂಗೆ ಈಗಿಲ್ಲ, ಬರಲ್ಲ ಕಡಿಮೆ.
ಈಗ ನಿಮಗೆ ಇದನ್ನೆಲ್ಲ ಗುರುತಿಸಿ ಒಂದು ದಿನ ಕೇಂದ್ರ ಸರ್ಕಾರದವರು ಪದ್ಮಶ್ರೀ ಪ್ರಶಸ್ತಿ ಕೊಡ್ತಾರೆ. ಹೆಂಗ ಅನ್ನಿಸ್ತು ಅವಾಗ? ಯಾರು ಹೇಳಿದ್ರು ನಿಮ್ಗೆ ಪ್ರಶಸ್ತಿ ಬಂತು ಅಂತ?
ನಂಗೆ ಯಾರು ಹೇಳಲಿಲ್ಲ, ನಂಗೆ ಬರುವುದೊಂದು ಗೊತ್ತಿಲ್ಲ. ನಂಗೆ ಕೈ ಹೊಡ್ ಬಂದದಕ್ಕೆ ನಾ ಕೈ ಹೊಡ್ತಾ ತಕೊಬಂದಿ. ಪದ್ಮಶ್ರೀ ತಕೊಂಡು ನಮ್ ಡಿಪಾರ್ಟ್ಮೆಂಟ್ ಕೊಟ್ಟ, ರಾಜಿ ಪರಿಷತ್ತಿ ತಕೊಂಡು ನಾ ಮನೆಗೆ ತಕೊಬಂದೆ ಇಲ್ಲಿ ಬೆಂಗಳೂರು.
ಅವಾಗ ನಿಮ್ಗೆ ಪ್ರಶಸ್ತಿ ಕೊಟ್ರಲ್ಲ ರಾಷ್ಟ್ರಪತಿಗಳು ರಾಮನಾಥ್ ಕೋವಿಂದ್ ಅವರು, ಅವ್ರಿಗೆ ಹೇಳಿದ್ರ ನೀವು ದಯವಿಟ್ಟು ಕಾಡನ್ನ ಇಡೀ ದೇಶದಲ್ಲಿ ಉಳಿಸಿ ಅಂತ?
ಹೌದು ಹೌದು, ಅವ್ರ ಭಾಷೆಯಲ್ಲಿ ಹೇಳ್ತಿದ್ರು ಅವರು, ಕನ್ನಡದಲ್ಲೇ ನಂಗೆ ಕೇಳ್ತಿದ್ರು.
ಭಾಷೆ ಬರಲ್ಲ.
ಈಗ ಮೇನಕಾ ಗಾಂಧಿದಿತ್ತು ನಾವು ಹೋದಾಗ, ಅದು ಕನ್ನಡ ಬರುದಿಲ್ಲ.
ಕನ್ನಡ ಬರೋದಿಲ್ಲ ಅವ್ರಿಗೆ.
ಈಗ ಏನಾಗ್ತಿದೆ, ನಾವು ಹೋದಾಗ ಕನ್ನಡ ಬರ್ಲಿಲ್ಲ. ನಾನು ನಮ್ಮ ಒಬ್ರು ನಮ್ಮ ಪೋರಟ್ರು ಒಬ್ರು ಹೋಗಿತ್ತು, ನಾನು ಏಳೇ ಮಂದಿ ಮತ್ತೆ ಅವ್ರು ಸಾಹೇಬ್ರು ಇತ್ತು, ದೊಡ್ಡ ಸಾಹೇಬ್ರು ಶಿಷ್ಯರಿ. ಅವರು ನನ್ನ ಬಡ್ಕೊಳ್ಳೋದಿಲ್ಲ, ಅವ್ರು ಅದೇ ಇಟ್ಟುಕೊಳ್ಳೋದು, ನಾ ಒಬ್ಬಳೇ ಒಳಗ್ದು. ಕನ್ನಡ ಬರುದಿಲ್ಲ ನಂಗೆ.
ನೀವು ಕಾರ್ಯಕ್ರಮಗಳಿಗೆ ಹೋಗ್ತಿರ್ತೀರಿ, ಅಲ್ಲಿ ಮಂತ್ರಿಗಳು ಯಾರಾದ್ರೂ ಬರ್ತಾರೆ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ, ಕರ್ನಾಟಕ ಸರ್ಕಾರದವರು, ಅವ್ರಿಗೆ ಏನ್ ಹೇಳ್ತೀರಿ?
ಇಲ್ಲಿ ಬಂದವ್ರಿಗೆ ಹೇಳ್ತೀನಿ ನಾನು, ಗಿಡ ಬೆಳೆಸಿ ಅಂತ ಹೇಳ್ತೀನಿ.
ಏನಂತ?
ನಂಗೆ ಬರೇ ಗಿಡ ಬೆಳೆಸೋದು, ಉಳುದು, ದನ ಕರು ಎಲ್ಲ ಸಲುವಾಗಿ ಎಲ್ಲರೂ ತಂಪು. ನಮ್ಮ ಕಾಡು ಬೆಳೆಸಿ ಅಂತ ಏನ್ ತೊಂದ್ರೆ ಅಂತ ಕೇಳಿದ್ರು, ನಮ್ಮ ಕಟ್ಗಿ ಬೇಕು, ಸೊಪ್ಪು ಬೇಕು, ಗಾಳಿ ಬೇಕು, ನೀರ್ ಬೇಕು, ಎಲ್ಲ ಬೇಕಂತ ನಾ ಹೇಳ್ತೀನಿ. ಹೌದಾ?
ಈಗ ಹುಡುಗರು ಪುಸ್ತಕದಲ್ಲಿ ಎಲ್ಲ ಓದ್ತಾರೆ, ABCD 1 2 3 ಇನ್ನೊಂದು ಏನೇನೋ ಎಲ್ಲ ಕಲ್ತ್ಕೊಂಡು ಹೋಗ್ತಾರೆ. ಆದ್ರೆ ಈ ಪ್ರಾಣಿಗಳು ನಮ್ಮವರೇ, ಗಿಡ ಮರಗಳು ನಮ್ಮವೇ ಅನ್ನುವ ಪ್ರಜ್ಞೆ ಬರೋದಿಲ್ವಲ್ಲ, ಏನ್ ಮಾಡೋಣ ಹೇಳಿ?
ಎಲ್ಲ
ಈಗ ನಿಮ್ಗೇನೋ ವಯಸ್ಸಾಗಿದೆ, ಮುಂದಿನ ಹುಡುಗರಿಗೆ ಏನ್ ಹೇಳೋಣ?
ಈಗ ನಮ್ಮನೇಲಿ ನಾವು ಹುಡುಗರಿಗೆಲ್ಲ ಹೇಳ್ತೀವಿ, ಅವ್ರಿಗೆ ಅವ್ರು ಅವೇ ಇಟ್ಟೆ ಸಣ್ಣವು, ಇವ್ರು ಗೊತ್ತಿದ್ದು ಹುಡುಗರು ತಾವು ಗಿಡ ನೆಡ್ತಂದು ಏನಾದ್ರು ನೆಡ್ತೀವಿ. ಹಂಗೆ ಅವಕ್ ನೆಡೆಸಿದ ಶಾಲೆಲ್ಲೂ ಹೇಳ್ತೀನಿ ನಾನು, ಗಿಡ ನೆಡಿ ಅಂತ ಹೇಳ್ತೀನಿ.
ಶಾಲೆಯಲ್ಲಿ ಹೇಳ್ತೀರಿ. ಈಗ ಬೆಂಗಳೂರು ಅಂತ ಕಡೆ ಬಿಡಿ, ಜಾಗ ಇಲ್ಲ. ಈ ಉತ್ತರ ಕನ್ನಡ ಇರ್ಬೋದು, ದಕ್ಷಿಣ ಕನ್ನಡ ಇರ್ಬೋದು, ಚಿಕ್ಕಮಗಳೂರು, ಕೊಡಗು, ಅಲ್ಲೂ ಕೂಡ ಕಾಡನ್ನ ಕಡಿದು ಕಡಿದು ಕಡಿಮೆ ಮಾಡ್ತಾ ಇದ್ದಾರೆ
ಕಾಡು ಎಲ್ಲಿ ಹೋದ್ರು ಕಾಡು ಬೆಳೆಸಿ ಅಂದ್ರೆ
ನೋಡಿ. ಇನ್ನೂ ಒಂದು ವೀಕ್ಷಕರೇ ತಿಳ್ಕೊಳ್ಳಿ ಅಜ್ಜಿ, ಅವಾಗ ಮಳೆ ಹೇಗ್ ಬರ್ತಾ ಇತ್ತು? ಒಂದ್ 20-30 ವರ್ಷದಿಂದ ಯಾವ ತರ ಇತ್ತು?
ಮೊದ್ಲು ಬಾಳ ಬಾಳ ಮಳೆ ಆಗಿತ್ತು, ಈಗಿಲ್ಲ, ಮಡಗಿಲ್ಲ.
ಹೇಗೆ?
ಮೊದ್ಲು ಹೇಳುದು ಕೇಳುದು, ನಾ ಏನು ಕಣ್ಣಲ್ಲಿ ನೋಡ್ರಲ್ಲ, ಮೊದ್ಲು ಹೇಳುದು ಮರ ಮಡಗಿ ಇಲ್ಲ ಅಂದ್ರೆ ಮಳೆ ಬರುದಿಲ್ಲ ಕಾಡು.
ಮಳೆ ಬರಲ್ಲ.
ಆಗ ಮಳೆ ಹೆಚ್ಚಾಯ್ತು. ಈಗ ಮಳೆ ಈಗ ಇಲ್ಲಿ ಬತ್ತಿದು ಅದ್ ಗದ್ದೆ ಎಲ್ಲ ಹಾಳಾಗ್ತದಲ್ಲ, ಏನ್ ಮಾಡೋದು?
ಅಜ್ಜಿ, ಅದಕ್ಕೆ ನೋಡಿ, ನೀವು ಎಷ್ಟು ಮಹತ್ವ ಅಂದ್ರೆ ನೀವು ಕಾಡು ಬೆಳೆಸೋದ್ರಿಂದ ನಿಮ್ಮನ್ನ ವೃಕ್ಷ ಮಾತೆ ಅಂತಾರೆ.
ಹಂಗೆ.
ವೃಕ್ಷ ಮಾತೆ ಅಂದ್ರೆ ಗಿಡಗಳಿಗೆ ತಾಯಿ ನೀವು ಅಂತೇಳಿ. ಸೊ ನಾವು ಜನಗಳಿಗೆ ಏನ್ ಹೇಳ್ತೀರಿ ಮುಂದಿನವ್ರಿಗೆ? ನೀವು ಮೊದಲು ಏನ್ ಕೆಲಸ ಮಾಡ್ಬೇಕು ಅಂತ ಹೇಳ್ತೀರಿ? ಮಕ್ಕಳು ಬೆಳೀತಾರಲ್ಲ.
ಈಗ ಹೌದು, ಮಕ್ಕಳಿಗಾದ್ರೂ ನಾನು ಶಾಲಿ ಹೇಳ್ತಿರು ಆದ್ರೆ ಮಕ್ಕಳು ಗಿಡ ನೆಡಿ ಅಂತ ಹೇಳ್ತೀನಿ. ಇವ್ರು ಮುಂದೆ ಹೇಳ್ತಿ ಗಿಡ ನೆಡಿ, ಅವು ಏನಾರು ತಕೋಗೋದು ನೆಡ್ತೀಯ, ಗಿಡನೇ ನೆಡಿ. ಗಿಡ ನೆಟ್ಟರೆ ನಮ್ಗೆ ನೀರು, ಗಾಳಿ, ದನ ಕರುಗಳು ಹುಲ್ಲು, ನೆರಳು ಎಲ್ಲ ಸಿಗ್ತಿದ್ವು. ಅದನ್ನೇ ಮಾಡಿ ಅಂತ ಹೇಳ್ತೀನಿ ನಾನು.
ನೋಡಿ, ಈ ಮುಖ್ಯವಾಗಿ ನಾವು ಏನ್ ಮಾಡ್ಬೇಕು ಹೇಳ್ತಿದ್ದಾರೆ, ನಾವು ಬೆಳೆಸಬೇಕಾಗಿರೋದು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳನ್ನಲ್ಲ, ದೊಡ್ಡ ದೊಡ್ಡ ವಾಹನಗಳನ್ನ ಅಲ್ಲ, ದೊಡ್ಡ ದೊಡ್ಡ ಇನ್ಯಾವುದೋ ರಸ್ತೆಗಳನ್ನ ಅಲ್ಲ. ಮನುಷ್ಯನ ಮೂಲಭೂತ ಅವಶ್ಯಕತೆ ಏನು ಅಂತ ನಾವು ಏನು ದೇವತೆ ನೋಡಿ, ವೃಕ್ಷ ಮಾತೆ ಅಂತ ಹೇಳ್ತೀವಿ ನಾವು. ಏನು ವೃಕ್ಷ ಮಾತೆ ಅಂದ್ರೆ ಸಸ್ಯಗಳ ತಾಯಿ ಅಂತ. ಯಾಕೆ ಈ ಮಾತನ್ನ ಹೇಳ್ಬೇಕಾಗುತ್ತೆ ಅಂದ್ರೆ, ಸಸ್ಯಗಳನ್ನು ಕೂಡ ನಮ್ಮ ದೇಹದ ಭಾಗಗಳಿದ್ದಂಗೆ. ನಾವು ಏನು ಆರೋಗ್ಯವಾಗಿದ್ರೆ ಭಾಗ ನಾವು. ನೀವು ಸಸ್ಯಗಳನ್ನ ನಾಶ ಮಾಡೋದೇ ಆದ್ರೆ ಮನುಷ್ಯನ ಇಡೀ ಜನಾಂಗದ ಯೂತ್ಸ್ ಎಲ್ಲರೂ ಕೂಡ ಮುಂದೆ ಅನಾರೋಗ್ಯಕಾರಿಯಾಗ್ಬಿಡ್ತಾರೆ. ಸೊ ಅದರಿಂದ ಯಾರ್ಯಾರು ಎಲ್ಲೇ ಇರ್ಲಿ, ನೀವು ಬೀದರಿನ ಒಂದು ಭಾಗದವರೇ ಆಗಿರಿ, ಗುಲ್ಬರ್ಗಾದಂತ ಭಾಗದವರೇ ಆಗಿರಿ, ಮೈಸೂರಿನ ಭಾಗದವರೇ ಆಗಿದ್ರಿ, ಎಲ್ಲೇ ಆಗಿರಿ, ಅಲ್ಲಿಗೆ ತಕ್ಕಂತೆ, ಈ ಇಲ್ಲಿನ ಗಿಡನೇ ಅಂತಲ್ಲ, ಅಲ್ಲಿನ ಮಣ್ಣಿಗೆ ತಕ್ಕಂತೆ ಅಲ್ಲಿ ಇರುವ ಸಸ್ಯ ಸಂಕುಲವನ್ನ ಮೊದಲು ನೀವು ನಿಮ್ಮ ಜನಪ್ರತಿನಿಧಿಗಳಿಗೋ, ಅಧಿಕಾರಿಗಳಿಗೋ, ಜಿಲ್ಲಾಧಿಕಾರಿಗಳಿಗೋ, ತಾಲೂಕು ಅಧಿಕಾರಿಗಳಿಗೋ ಅವೇನು ಗೊತ್ತಿಲ್ಲ, ಯಾರು ಅದಕ್ಕೆ ಸಂಬಂಧಪಟ್ಟವರು ಇರ್ತಾರೆ ಅವರನ್ನ ನೀವು ಸಂಪರ್ಕಿಸಿ ಎಲ್ಲಿ ಸಾಧ್ಯವೋ ಅಲ್ಲಿ ಸರ್ಕಾರಿ ಜಾಗಗಳಲ್ಲಿ ಗಿಡಗಳನ್ನ ನೆಡ್ರಿ. ಅದು ಹಲಸಿನ ಮರ ಇರ್ಬೋದು, ನೇರಳೆ ಮರ ಇರ್ಬೋದು, ಯಾವುದೇ ಇರಲಿ, ಅದರಲ್ಲಿ ಬೆಳೆಯೋದನ್ನ ಹಣ್ಣು ಪಕ್ಷಿಗಳನ್ನ ನೀವು ತಿನ್ನಿ, ಪಕ್ಷಿಗಳು ಪ್ರಾಣಿಗಳು ತಿಂತಾರೆ, ಸುಮ್ಮನೆ ಬೆಳೆಸ್ಬಿಡಿ.
ಯಾವ್ದು ಅವು ತಿಂತ.
ಆಮೇಲೆ ಸಸ್ಯವನ್ನೇನು ನೀವು ಈ ತರದ ದೊಡ್ಡ ಮರಗಳನ್ನ ವರ್ಷಾನ್ಗಟ್ಲೆ ನೀವು ಸಾಕ್ಬೇಕಾಗಿಲ್ಲ. ಅದು ಒಂದು ಒಂದು ಹಂತಕ್ಕೆ ಬರೋವರೆಗೂ ಊರಿನ ಜನತೆ, ಲೋಕಲ್ ಅಲ್ಲಿ ಯಾರು ಸ್ಥಳೀಯರು ಇರ್ತೀರಿ, ನೀವು ಅದಕ್ಕೆ ಆಸಕ್ತಿ ತಗೊಂಡು ಒಂದು ವರ್ಷನೋ 2 ವರ್ಷನೋ 3 ವರ್ಷನೋ ಸಾಕ್ಬಿಟ್ರೆ ಅದು ನಿಮ್ಮನ್ನ ನಿಮ್ಮ 3-4 ಜನರೇಷನ್ ಅನ್ನ ಅದು ಸಾಕುತ್ತೆ. ನೋಡಿ, ಅಜ್ಜಿ ಏನ್ ಬೇಕಿತ್ತು ಹೇಳಿ ಅವ್ರಿಗೆ, ಏನು ಬೇಕಿತ್ತು ಹೇಳಿ. ಆಗ ಅವ್ರು ಹೇಳ್ತಿದ್ದಾರೆ 50 ವರ್ಷದಿಂದನೇ ನನಗೆ ಆ ಪ್ರಜ್ಞೆ ಇತ್ತು ಅಂತ. ಅವರು ನೋಡಿ, ಅವರು ಕಾಡಿನ ದಟ್ಟ ಕಾಡಿನ ಜಾಗದಲ್ಲಿ ಬೆಳೆದವರು ಅವರು. ಆದ್ರೆ ನಾವು ನೀವುಗಳೆಲ್ಲ ಒಂದಷ್ಟು ಜನ ಬೆಂಗಳೂರು ಸುತ್ತಮುತ್ತ
ಬೀಜ, ಸೀಡ್ಸ್.
ಇದಾಗುತ್ತೆ. ಮತ್ತೆ ಈ ಸೀಡ್ ಬಾಲ್ ಅಂತ ಹೇಳಿ ಬರ್ತವೆ, ಆ ಸೀಡ್ ಬಾಲ್ಗಳನ್ನ ಹಾಕಿ ಕಾಡನ್ನ ಅದನ್ನ ಹೆಲಿಕಾಪ್ಟರ್ ಅದೇನೇನಕ್ಕೋ ಉಪಯೋಗಿಸ್ತಾರೆ. ಸರ್ಕಾರದ ಬಳಿ ಹೆಲಿಕಾಪ್ಟರ್ಸ್ ಇದೆ, ಆ ಹೆಲಿಕಾಪ್ಟರ್ನ ಉಪಯೋಗಿಸಿ
ಅದು ಅದು ತಕೊಂಡು ಮುದ್ದೆಲ್ಲ ಹೊಡೆದಿರು ಆ ಕಡೆಗೆಲ್ಲ ಕಡೆ.
ಆ ಸೀಡ್ ಬಾಲ್ ಹಾಕೋದನ್ನ ಮಾಡೋಣ. ಮತ್ತೆ ಈ ಜಂಗಲ್ ಲಾಡ್ಜಸ್ ಸಂಸ್ಕೃತಿಯನ್ನ ಕಡಿಮೆ ಮಾಡೋಣ. ಜಂಗಲ್ಗೆ ಲಾಡ್ಜಸ್ ಗಳನ್ನ ಕಟ್ಟಿ ಅಲ್ಲೇನೋ ಪ್ರವಾಸ ಬೇಕಾಗಿಲ್ಲ. ನೀವು ವಿಶ್ವದ ಬಹುದೊಡ್ಡ ಕಾಡು ಅಂತ ಏನಿದೆ, ಅಮೆಜಾನ್ ಆಗ್ಲಿ ಅಥವಾ ಒಳ್ಳೆ ಇದಾಗಿ ಜಿಂಬಾಬ್ವೆ ಹರಾರೆಯ ಅದು ಮಸೈ ಮರ ಇದಾಗ್ಲಿ, ಅಲ್ಲೆಲ್ಲವೂ ಕೂಡ ಎಷ್ಟು ಪ್ರೊಟೆಕ್ಟ್ ಮಾಡಿದ್ದಾರೆ ಅಂದ್ರೆ ಅವರು ಕಾಡು ಜಾಸ್ತಿ ಇದ್ರೂ ಕೂಡ ಅದನ್ನ ಮತ್ತೆ ಮತ್ತೆ ಜಾಸ್ತಿ ಮಾಡ್ತಾ ಇದ್ದಾರೆ ಆಫ್ರಿಕಾದ ಕಾಡುಗಳನ್ನ. ಭಾರತದಲ್ಲಿ ಖಂಡಿತವಾಗ್ಲೂ ಕಡಿಮೆ ಆಗ್ತಾ ಇದೆ. ಸಿ, ಅಭಿವೃದ್ಧಿ ಅನ್ನೋದು ಸುಸ್ಥಿರ ಅಭಿವೃದ್ಧಿ ಅಂತ ಅಂದ್ರೆ ಕಾಡು ಉಳಿಬೇಕು, ಪ್ರಾಣಿಗಳು ಉಳಿಬೇಕು, ಮನುಷ್ಯನೂ ಅನುಕೂಲಗಳನ್ನ ಮಾಡ್ಕೋಬೇಕು. ಅದಕ್ಕೆ ಈ ತರದ ಅಜ್ಜಿ ಅಂತವ್ರು, ನೀವು ದೇವರನ್ನ ಏನ್ ಕೈ ಪೂಜೆ ಮಾಡ್ತಿರಲ್ಲ, ಆ ದೇವರನ್ನ ಪೂಜೆ ಮಾಡೋದು ಏನು ಅಂದ್ರೆ ನಾವು ಈ ಪ್ರಕೃತಿಯನ್ನ ಬೆಳೆಸ್ಕೊಂಡೇ ಹೋಗೋದು. ಅದಕ್ಕೆ ಪಂಚಭೂತಗಳು ಅಂತ ಹೇಳ್ತೀವಿ, ಗಾಳಿ, ನೀರು, ಇದೆಲ್ಲ ಪಂಚಭೂತಗಳು, ಅದನ್ನೇ ಮಾಡ್ಬೇಕು. ಇಂಥ ಅಜ್ಜಿ ಅಂತವ್ರು ಎಲ್ರಿಗೂ, ನಮ್ಮ ಜನರೇಷನ್ ಬಿಡಿ, ಈಗ ಮಕ್ಕಳು ಯಾರಿದ್ದಾರೆ, 5 ವರ್ಷದಿಂದ 20 ವರ್ಷದ ಒಳಗಡೆ ಮಕ್ಕಳಿದಾರಲ್ಲ, ಅವರಿಗೆ ಈ ತರದವ್ರನ್ನ ಪರಿಚಯ ಮಾಡಿ. ಮಾಧ್ಯಮಗಳು ಅಷ್ಟೇ, ನಿಮಗೂ ಹೇಳ್ತೀನಿ, ನೀವು ಯಾವ್ಯಾವುದೋ ಬೇರೆ ಬೇರೆ ಕಾರ್ಯಕ್ರಮಗಳಿಗಿನ್ನ ಹೆಚ್ಚಾಗಿ ದಿನದಲ್ಲಿ ಕನಿಷ್ಠ 1 ಗಂಟೆ ಕಾರ್ಯಕ್ರಮಗಳನ್ನ ಪರಿಸರ ಉಳಿಸ್ಲಿಕ್ಕೆ, ನೀರು ಉಳಿಸ್ಲಿಕ್ಕೆ, ಆಹಾರ ಉಳಿಸ್ಲಿಕ್ಕೆ ಕಾರ್ಯಕ್ರಮಗಳನ್ನು ಮಾಡಿ. ಅದರಲ್ಲಿ ಇಂಥವ್ರನ್ನ ನೋಡಿ, ಕೇಂದ್ರ ಸರ್ಕಾರ ಎಲ್ಲೋ ಇಲ್ಲುವ ಡೆಲ್ಲಿ ಯಾವುದೋ ಒಂದು ಸಣ್ಣ ಹಳ್ಳಿ ಬಂದು ನೋಡಿ, ಇಲ್ಲಿಗೆ ಗಾಡಿ ಕಾರ್ ಬರೋದು ಕೂಡ ಬಹಳ ಕಷ್ಟ ಆಯ್ತು. ಇಂಥ ಹಳ್ಳಿಯಲ್ಲಿರೋವರನ್ನ ಗುರುತಿಸಿ ಪದ್ಮಶ್ರೀ, ನಾವು ನೀವು ಅದಕ್ಕೆ ಕನಸು ಕಾಣಕ್ಕಾಗೋದಿಲ್ಲ, ನಮ್ಗೆ ಯಾವ ಪ್ರಶಸ್ತಿಗಳು ಕೂಡ ಬರೋದಿಲ್ಲ. ಇವ್ರದ್ದು ನೋಡಿ ಅಲ್ಲಿ ಎಷ್ಟು ಪ್ರಶಸ್ತಿಗಳಿದ್ದಾರೆ ಅಂದ್ರೆ ನೂರಾರು ಪ್ರಶಸ್ತಿಗಳನ್ನ ಅವರು ಗಳಿಸ್ಕೊಂಡಿದ್ದಾರೆ. ಒಂದು ಸಣ್ಣ ಹಳ್ಳಿಯಲ್ಲಿ ಇದ್ದು ಅವರು ಆ ಸಾಧನೆ ಮಾಡಬೇಕಾದ್ರೆ ನಾವು ಇಷ್ಟೆಲ್ಲ ತಿಳ್ಕೊಂಡು, ಇಷ್ಟೆಲ್ಲ ಓದಿ, ಇಷ್ಟೆಲ್ಲ ಕಂಪ್ಯೂಟರ್ ಇದ್ದು, ಇಷ್ಟೆಲ್ಲ ಮಾಧ್ಯಮಗಳಿದ್ದು ನಾವು ಏನಾದ್ರೂ ಕೊಡುಗೆ ಕೊಡ್ಬೇಕಲ್ಲ. ಸೊ ಆ ಕಾರಣಕ್ಕೆ ಯಾರು ನೋಡ್ತಾ ಇದ್ದೀರಿ ನಿಮ್ಗೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ, ಪರಿಸರನ ಉಳಿಸೋಣ, ನಾವು ಉಳಿಯೋಣ. ಅದಕ್ಕೆ ಮೂಲ ಕಾರಣಕರ್ತರ ಆದ ತುಳಸಿ ಗೌಡ ಅಜ್ಜಿ ಅವ್ರಿಗೂ ಕೂಡ ನಾನು ತುಂಬಾ ಧನ್ಯವಾದಗಳು ಅಜ್ಜಿ.
ನಮಸ್ಕಾರ. ಒಳ್ಳೇದಾಗಲಿ, ನಿಮ್ಮಿಲ್ಲಿ ಬಂದು ಹೇಳೋದಕ್ಕೂ ಒಳ್ಳೇದಾಗಲಿ.